ಹುಬ್ಬಳ್ಳಿ ಧಾರವಾಡದಲ್ಲಿ ಜಲಾವೃತದಿಂದಾಗಿ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿವೆ. ಸೊ ಇದರಿಂದಾಗಿ ಒಂದು ಸಭೆಯನ್ನು ಮಾಡಲಾಗುತ್ತೆ. ಈ ಸಭೆಯಲ್ಲಿ ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ ಸಂತೋಷ್ ಲಾಡ್ ಅವರು, ಜೊತೆಗೆ ಅಲ್ಲಿರುವಂಥ ಸ್ಥಳೀಯರು ಸಂತೋಷ್ ಲಾಡ್ ಅವರಿಗೂ ಕೂಡ ಪ್ರಶ್ನೆಯನ್ನು ಹಾಕಿದ್ದಾರೆ. ಸೊ ಹುಬ್ಬಳ್ಳಿ ಧಾರವಾಡ ರಸ್ತೆಯ ಜಲಾವೃತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಗರ ಕಮಿಷನರ್ಗೆ ಸಚಿವ ಸಂತೋಷ್ ಲಾಡ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಳೆ ಬಂದರೆ ಅವಳಿ ನಗರದ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗ್ತಾ ಇದೆ, ನೀವು ಏನು ಮಾಡ್ತಾ ಇದ್ದೀರಿ ಅಂತೇಳಿ, ಯಾವುದೇ ಮುಂದಾಲೋಚನೆ ಇಲ್ಲದೆ ಇದೆಲ್ಲ ಕಾಮಗಾರಿ ಆಯಿತಾ ಅಂಥೇಳಿ ಪ್ರಶ್ನೆಯನ್ನು ಹಾಕಿದರು. ಇದರಿಂದ ನಗರದ ಜನತೆ ಸಮಸ್ಯೆಯನ್ನು ಎದುರ್ತಾ ಇದ್ದಾರೆ ಅಂತ ಜಿಲ್ಲಾ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆದಿರುವಂಥ ಸಭೆಯಲ್ಲಿ ಅಧಿಕಾರಿಗಳನ್ನು ಈ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಳೆ ಬರ್ತಾ ಇದೆ ಅಥವಾ ಮಳೆ ಬರುತ್ತೆ ಅನ್ನೋದು ಗೊತ್ತಿರುವಂಥ ವಿಚಾರ, ಬಟ್ ಮಳೆ ಬಂದರೆ ಈ ಅವಳಿ ನಗರದ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗ್ತಾ ಇವೆ. ಸೊ ಯಾವುದೇ ಮುಂದಾಲೋಚನೆ ಇಲ್ಲದೆ ಈ ಕಾಮಗಾರಿ ಮಾಡಲಾಗ್ತಾ ಇದೆಯಾ, ನೀವೇನು ಮಾಡ್ತಾ ಇದ್ದೀರಿ, ನಿಮ್ಮ ಜವಾಬ್ದಾರಿ ಏನು ಅಂಥೇಳಿ ಇವತ್ತಿನ ಸಭೆಯಲ್ಲಿ ಈ ರೀತಿಯಾಗಿ ಚರ್ಚೆ ಆಗಿದೆ.
ನಾವು ರಾಜಕೀಯ ಪಕ್ಷಗಳನ್ನು ಜಾಸ್ತಿ how does it ನಮ್ಮ ಹುಬ್ಳಿ ಧಾರವಾಡ ಏನು ಮರ್ಯಾದೆ ಕೊಡುತ್ತೆ ಹೇಳ್ರಿ? How do we represent as Hubballi Dharwad city ಏನು ಗೌರವ ಕೊಡುತ್ತೆ?
ನಿಜಕ್ಕೂ
Rutesh, we are expecting a solution from him. ನೀವು ಹಿಂಗೆ ಬಂದ್ಬಿಟ್ಟು ಪ್ರೆಸೆಂಟೇಷನ್ ತೋರಿಸಿ, ಇಲ್ಲ ಸರ್ ಮಳೆ ಕಮ್ಮಿ ಆಗೋವರೆಗೆ ಅದಕ್ಕೆ ಏನು ಮಾಡಕ್ ಬರಂಗಿಲ್ಲ ಅಂತಂದ್ರೆ ಮತ್ತೆ ನಾವು ಏನು what is that you want do here as commission? ಓದ್ಕೊಳಂಗಿಲ್ಲ, ನೋಡಂಗಿಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇಲ್ಲ, ಬರೋದು ಗ್ರಾಂಟ್ಗಳು ಇಲ್ಲ ಅಂತ ಹೇಳ್ಬಿಡೋದು, ಹೋಗ್ಬಿಡೋದು, ಬರೋದು ಗ್ರಾಂಟ್ಗಳು ನೀವು ಕೇಳೋ ಲೆಕ್ಕಕ್ಕೆ ಅದೇ ಗ್ರಾಂಟ್ ಕೊಟ್ಟರು ಕೂಡ ಏನು ಸೊಲ್ಯೂಷನ್ ಇರಲ್ಲ, because there is no engineering skills. Road ಮಾಡಿದ್ದಾರು, design ಮಾಡಿದ್ದವ್ರು ಯಾರು, ಕೋಟಿಗಟ್ಟಲೆ ಖರ್ಚು ಮಾಡಿದ್ದಾರು, ಅಮೆರಿಕನ್ ಸ್ಟ್ಯಾಂಡರ್ಡ್ಸ್ ಕೂಡ ಇಲ್ಲ, ಅದಕ್ಕೆ ಜಾಸ್ತಿ ದುಡ್ಡು ಖರ್ಚು ಮಾಡ್ತೀವಿ ನಾವು. Every time we fail because we don't have proper engineering, there is no skill, there is absolutely third class planning, and the city suffers. And the same officer changes everywhere he goes, and a new officer comes. How much money we have spent on BRTS, do you know that? And who is responsible? Nobody.
ಇದನ್ನು ಮಕ್ಕಳು ಸಂಬಂಧಪಟ್ಟಿದ್ದು ಸಾಹೇಬ್ರು ಹೇಳ್ತಾ ಇದ್ದಾರೆ, ತುಂಬಾ ಗಂಭೀರವಾಗಿ ಪರಿಗಣಿಸಲಾಗಿದೆ. ನಾಳೆ ಏನೋ ಒಂದು ಗೋಡೆ ಕುಸಿದಿದೆ, ಮತ್ತೆ ಬೇರೆ ಮಕ್ಕಳಿಗೆ ಏನೋ ಅನಾಹುತ ಆಗಿದೆ, ಜಾರಿ ಬಿದ್ದಿದ್ದಾರೆ ಅಂದ್ರೆ ಕ್ರಿಮಿನಲ್ ಕೇಸ್ ಅಂತ ಫೈಲ್ ಆಗುತ್ತೆ.
You will be held responsible, I'm telling you.
ಅರ್ಥ ಆಗಿದೆಯಾ? ಫಸ್ಟ್ ನೀವೇ A1 ಇರ್ತಿದ್ದಾರೆ ಅಲ್ಲಿ. I am very seriously telling you. So ನೀವು ಖುದ್ದಾಗಿ ಪರಿಶೀಲನೆ ಮಾಡಿಬಿಟ್ಟು ಎಲ್ಲೆಲ್ಲಿ ಅಂತ ಗೋಡೆಗಳಿದಾವೆ ಆ ಕಡೆ ಮಕ್ಕಳನ್ನು ಕೂಡಿಸ್ಬೇಡಿ. ಈಗ ಈ ತರ ನಿಜಕ್ಕೂ ಕೂಡ ನಿಮ್ ಪ್ರಕಾರ 70 ಸ್ಕೂಲಲ್ಲಿ 260 ಕೊಠಡಿ ಸೋರ್ತಾ ಇದ್ರೆ ಕೊಟ್ಟಿದ್ದೀರಿ. ಇದುವರೆಗೆ ನಿಜಕ್ಕೂ ಕೂಡ ಕಂಜೆಸ್ಟೆಡ್ ಇರ್ತದು. ಈಗ ಮಕ್ಕಳಿಗೆ ಹಿಂಗೆಲ್ಲ ಕುತ್ಕೊಂಡು ಮಾಡೋಕ್ಕೆ ಆಗಲ್ಲ ಅಂದ್ರೆ ನೀವಲ್ವಾ ನನ್ನ ಹತ್ರ ಓಡೋಗಿ ಬಂದು ನಾನು ಇದರಲ್ಲಿ ನಮ್ಗೆ ದುಡ್ಡು ಕೊಡಿ, ಅದರಲ್ಲಿ ದುಡ್ಡು ಕೊಡಿ ಅಂತ ಒಂದು ದಿವಸನೇ ಕೇಳಿಲ್ಲ.
ಕಟ್ಟಿ ಕಳಿಸಿವಲ್ಲ ನಿಮಗೆ.
ಸುಮ್ಮನೆ ಒಂದು ಡೇಟಾ ಕೊಟ್ಟರೆ ಒಂದು ಡೇಟಾ ಏನೋ ಫಿಲ್ ಮಾಡಿ ಕಳಿಸೋದು ಏನ್ರಿ? ನೀವಲ್ವೇನ್ರಿ ನನಗೆ ಬೆನ್ನತ್ತಬೇಕು? ಮೇಡಮ್, ನನಗೆ ಮಕ್ಕಳಿಗೆ ಕೂಡ್ಸಕ್ಕಾಗ್ತಾ ಇಲ್ಲ, 3 ಕೊಠಡಿಯಲ್ಲಿ ಕಂಜೆಷನ್ ಆಗ್ತದೆ, ಇನ್ನೊಂದು ಕೊಠಡಿ ನನಗೆ ಇಮಿಡಿಯೇಟ್ ಬೇಕು, ಈ 10 ಕೊಠಡಿಗಳು ನನಗೆ ಅರ್ಜೆಂಟ್ ಬೇಕು ಅಂತ ಕೇಳಬೇಕಾ ಇಲ್ವಾ ನೀವು?
ಆ ಮಳೆ ಇದ್ದೇ ಇದೆ, ಮಳೆಗಾಲದ ಮಳೆ ಆಗೇ ಆಗುತ್ತೆ. ಸೊ ಅಂತಹ ತೊಂದರೆ ಆಗ್ತಕ್ಕಂಥ ಮಳೆ ಇನ್ನೇನು ಆಗ್ತಾ ಇಲ್ಲ. ಸೊ ಮೊನ್ನೆ ಏನು ನಾವು ಒಂದೇ ದಿನಗಳಲ್ಲಿ 3 ದಿನ ಹಿಂದೆಗಡೆ ಒಂದೇ ದಿನಗಳಲ್ಲಿ ಒಂದೇ ರಾತ್ರಿ ಸುಮಾರು ಆ್ಯಾವ್ರೇಜ್ 70 mm ಮಳೆಯನ್ನು ನಮ್ಮ ಧಾರವಾಡ ಜಿಲ್ಲೆಗೆ ಬಂತು. ಹಂಗಾಗಿ ಸ್ವಲ್ಪ ಅನಾನುಕೂಲ ಕುಂದಗೋಳು ಹಾಗೂ ನವಲಗುಂದ ಕ್ಷೇತ್ರದಲ್ಲಾಗಿದೆ. ತಾವೆಲ್ಲ ಬಂದಿದ್ದರೆ ವೀಕ್ಷಣೆ ಕೂಡ ಮಾಡಿದ್ದೇವೆ. ಇವತ್ತು ಸ್ವಲ್ಪ ಮಾಹಿತಿಯನ್ನು ತಗೊಳ್ತಾ ಇದ್ದೀವಿ, ಜನರಿಗೆ ಜಾಗೃತಿಯನ್ನು ಮಾಡಿದ್ದೀವಿ. ಬೇಸಿಕ್ ನಮಗೆ ಇಂಥ ಒಂದು ಸಂದರ್ಭದಲ್ಲಿ ಲೈಫ್ ಲಾಸ್ ಆಗಬಾರ್ದು, ಯಾರು ಜೀವ ಕಳ್ಕೋಬಾರ್ದು ಅಂಥೇಳಿ ನಾವು ಅವರಿಗೆ ಅದೇ ಪ್ರಚಾರದಲ್ಲಿ ಎಲ್ಲ ಇರತಕ್ಕಂಥ ಸಿಬ್ಬಂದಿಗಳಿಗೆ, ಸಾರ್ವಜನಿಕರಿಗೆ ಹೇಳಿದ್ದೀವಿ. ತಾವು ಕೂಡ ಅದು ಸ್ವಲ್ಪ ಹೆಚ್ಚಿನ ಸಾಧ್ಯತೆ, ತಾವು ಕೂಡ ಹೆಚ್ಚು ಇದ್ರ ಬಗ್ಗೆ ಸ್ವಲ್ಪ ಪ್ರಚಾರ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಆ ಮಳೆ ಇದ್ದೇ ಇದೆ, ಮಳೆಗಾಲದ ಮಳೆ ಆಗೇ ಆಗುತ್ತೆ. ಸೊ ಅಂತಹ.